ನಮಸ್ತೆ, welcome back to my YouTube channel. ಇನ್ನು ಗೋಪಾಲನ್ ಆರ್ಕೇಡಲ್ಲಿ ಇರುವಂಥ ಸ್ಟಾರ್ ಬಜಾರ್ ಮತ್ತು ಜುಡಿಯೋ ಎರಡೂ ಕೂಡ ಕ್ಲೋಸ್ ಆಗ್ತಾ ಇರೋದ್ರಿಂದ ಅಲ್ಲಿ ಸಿಗುವಂಥ ಮೆಟೀರಿಯಲ್ ಆಗಲಿ ಐಟಮ್ಸ್ನ ಆಫ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ನಿಯರೆಸ್ಟ್ ಯಾರಾದರೂ ಇರೋರು ಹೋಗಿ ಅದನ್ನ ಪರ್ಚೇಸ್ ಮಾಡ್ಬೋದು. ಪ್ರತಿಯೊಂದು ವಸ್ತು ಮೇಲೂ ಕೂಡ fifty percent, seventy percent and twenty percent off and ಆಫಲ್ಲಿ ಐಟಮ್ಸ್ನ ಕೊಡ್ತಾ ಇದ್ದಾರೆ. ಸೊ ನಾನು ಕೂಡ ಜುಡಿಯೋಗೆ ಹೋಗಿ ಅಲ್ಲಿ ಡ್ರೆಸ್ಸಸ್ಸು ಕೂಡ ಜುಡಿಯೋದಲ್ಲಿ ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ. ಸೊ ಕಲೆಕ್ಷನ್ಸ್ ಮೇಲೆ fifty percent and seventy percent offers ಕೂಡ ಇದೆ. ಸೊ ಇನ್ನು ಕಿಡ್ಸ್ ವೇರಲ್ಲೂ ಅಷ್ಟೇ ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಐಟಮ್ಸು ಕೂಡ ತುಂಬಾ ಚೆನ್ನಾಗಿದೆ, ಬ್ರ್ಯಾಂಡೆಡ್ ಐಟಮ್ಸು. ಇನ್ನು ಸ್ಟಾರ್ ಬಜಾರ್ಗೆ ಬರೋಣ ಬನ್ನಿ. ಇನ್ನು ಆಲ್ಮೋಸ್ಟ್ ಸ್ಟಾರ್ ಬಜಾರಲ್ಲಂತೂ ತುಂಬಾ ಕ್ರೌಡ್ ಇದೆ. ಯಾಕೆ ಅಂತ ಅಂದರೆ ಆಫರಲ್ಲಿ ಐಟಮ್ಸ್ನ ಕೊಡ್ತಾ ಇರೋದ್ರಿಂದ ಪ್ರತಿಯೊಂದು ಗ್ರಾಸರೀಸ್ ಇರ್ಬೋದು, ಟಾಯ್ಸ್ ಇರ್ಬೋದು, plastic items, even glass items, next one ಬಂದು ಟಪ್ಪರ್ ವೇರ್ಸು, ಇನ್ನು ಎಲೆಕ್ಟ್ರಾನಿಕ್ಸ್ ಐಟಮ್ಸು, ಪ್ರತಿಯೊಂದು ಏನೇನಲ್ಲಿ ಅವೈಲಬಲ್ ಇದೆಯೋ ಎಲ್ಲ ಐಟಮ್ಸ್ನು ಕೂಡ ಕ ತುಂಬ ಕಡಿಮೆ ಅಂದರೆ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಹೋಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಮೋಸ್ಟ್ಲಿ ಅದು ನಾಳೆ ಕ್ಲೋಸು ಅಂತ ಅನಿಸುತ್ತೆ. ಪ್ರತಿಯೊಂದು ಐಟಮ್ ಮೇಲೂ ಅಷ್ಟೇ ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಎಷ್ಟು ಕಡಿಮೆನ ಹಾಕಿದ್ದಾರೆ. ಪ್ರತಿಯೊಂದು ಐಟಮು ಕೂಡ ತುಂಬ ಚೀಪ್ ರೇಟಲ್ಲಿ ಸಿಗ್ತಾ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಅವರು ಹೋಗಿ ಬೈನ ಮಾಡ್ಬೋದು. ಇನ್ನು ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ನ ಮಾಡ್ತಾಯಿದ್ದೀನಿ. ಸೊ ನನಗೂ ಕೂಡ ಇನ್ಫಾರ್ಮೇಷನ್ ಸಿಕ್ಕಿದ್ದೆ ನೈಟು. ಸೊ ಮಾರ್ನಿಂಗಿಂದ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಜಸ್ಟು ಹೋಗಿ ನಾನು ಕೂಡ ಕೆಲವೊಂದು ಐಟಮ್ಸು ಮತ್ತು ಗ್ರಾಸರೀಸು, ಎಲೆಕ್ಟ್ರಾನಿಕ್ ಐಟಮ್ಸು, ಪ್ರತಿಯೊಂದು ಕಿಡ್ಸ್ಗಾಗಿರ್ಬೋದು ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ನಾನೇನು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೂ ಕೂಡ ಏನಾದರೂ ಇಂಟ್ರೆಸ್ಟ್ ಇದ್ದು ಬೈ ಮಾಡಬೇಕು ಅಂತ ಇರೋರು ದಯವಿಟ್ಟು ಬೇಗ ಬೇಗ ಹೋಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಪ್ರತಿಯೊಂದು ಐಟಮು ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ನಾವೆಲ್ಲ ಫಸ್ಟ್ ಟೈಮ್ ತೊಗೊಂಡಿರೋದಾದರೆ ನಿಮಗೂ ಸ್ವಲ್ಪ ಡೌಟ್ ಇರುತ್ತೆ. ನಾವು ಯಾವಾಗಲೂ ಅಲ್ಲೇ ತೊಗೊಳೋದ್ರಿಂದ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕು ಅಂತ ಅಂದರೆ ಬೇಗ ಬೇಗ ಹೋಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ, ಅದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೋದೆ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.